ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನಲಿಗೆ ಸ್ವಾಗತ. ಹಾಗೆ ನಾವಿವತ್ತು ಮಂಜನಾಡಿ ಬಂಡಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಫ್ಯಾಮಿಲಿ ರೆಡಿ ಆದ್ವಿ. ರೆಡಿಯಾಗಿ ಇವಾಗ ಹೊರಟ್ವಿ. ಹಾಗೆ ಹೋಗ್ತಾ ನಾನು, ಅತ್ತೆ, ಮಾವ ಹಾಗೂ ಹಸ್ಬೆಂಡ್ ಹಾಗೆ ನನ್ನ ಮಗಳು ಹೋಗ್ತಾ ಇದ್ದೀವಿ. ಆನ್ the way ಹೋಗ್ತಾ ಚಿಕ್ಕ ಅತ್ತೆ ಹಾಗೂ ಮಾವ ಕೂಡ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಹಾಗೆ ಸಂಜೆ ಸ್ವಲ್ಪ ಬೇಗನೆ ಹೊರಟ್ವಿ, ಯಾಕಂದರೆ ನಾವು ಹೊರಟ ಮುಂಚಿನ ದಿವಸ ತುಂಬ ಜೋರು ಮಳೆ ಆಗಿತ್ತು. ಅಂದರೆ ಆ ಕಡೆ ಜಾತ್ರೆಗೆ ಹೋದವರೆಲ್ಲ ರಿಟರ್ನ್ ಬಂದಿರೋದು ಉಂಟು. ಆ ಕಾರಣಕ್ಕಾಗಿ ನಾವು ಈ ದಿವಸ ಸ್ವಲ್ಪ ಬೇಗನೆ ಹೊರಟ್ವಿ. ಹಾಗೆ ನಾನು ಹೇಳಿದ್ನಲ್ವ, ಚಿಕ್ಕ ಅತ್ತೆ ಹಾಗೂ ಮಾವ ಕೂಡ ನಮ್ಮ ಜೊತೆ ಜಾಯ್ನ್ ಆದ್ರು. ಅಂದರೆ ಅವ್ರು ಅವ್ರದ್ದೇ ರಿಕ್ಷಾದಲ್ಲಿ ಬರ್ತಾ ಇದ್ದಾರೆ. ಎಸ್, ಫೈನಲಿ ನಾವು ಮಂಜನಾಡಿ ಬಂಡಿ ಜಾತ್ರೆಯ ಹತ್ರ ರೀಚ್ ಆದ್ವಿ. ನೋಡಿ, ರೋಡ್ ಸೈಡಲ್ಲಿ ಮಲ್ಲಿಗೆ ಎಲ್ಲ ಮಾರ್ತಾಯಿದ್ರು. ಹಾಗೆ ನಾವು ಕೂಡ ತಗೊಂಡ್ವಿ. ಹಾಗೆ ನಾವು ದೇವಸ್ಥಾನದ ಒಳಗೆ ಹೋಗಿ ಗಂಧ ಪ್ರಸಾದವನ್ನು ತಕ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಇದೆ ನೋಡಿ ಮಂಜನಾಡಿ ದೇವಸ್ಥಾನದ ಬಂಡಿ. ಹಾಗೆ ನಾವು ಅಲ್ಲಿ ಸ್ವಲ್ಪ ಹೊತ್ತು ನಿಂತು ಕೈ ಮುಗಿದು ಹಾಗೆ ಫೋಟೋಸ್ ಕೂಡ ತಗೊಂಡ್ವಿ. ಹಾಗೆ ನಾವು ಇವತ್ತು ಸ್ವಲ್ಪ ಬೇಗನೆ ಹೋದ ಕಾರಣ ನಾವು ಹೋದ ಟೈಮಲ್ಲಿ ಅಷ್ಟೊಂದು ಜನ ಸೇರಿರಲಿಲ್ಲ. ಹಾಗೆ ನಾವು ಸಂತೆಯೆಲ್ಲ ತಿರುಗಾಡಿಕೊಂಡು ಬಂದ ನಂತರ ತುಂಬಾ ಜನ ಸೇರಿದರು.
ಲಾಸ್ಟ್ ಟೈಮ್ ನಾವು ಹೋಗಿರಬೇಕಾದ್ರೆ ಇಷ್ಟೊಂದು ಸಂತೆ ಇರಲಿಲ್ಲ, ಈ ಸರ್ತಿ ತುಂಬಾ ಜಾಸ್ತಿ ಇತ್ತು. ಹಾಗೆ ನಾವು ಕೂಡ ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡಿದ್ವಿ. ಹಾಗೆ ನನ್ನ ಮಗಳಿಲ್ಲಿ ಅಜ್ಜಿ ಹಾಗೂ ತಾತನಿಗೆ ಎಲ್ಲ ತೆಗೆದು ತೋರಿಸ್ತಾ ಇದ್ದಾಳೆ. ಇದು ಚೆನ್ನಾಗಿದೆ ಕ್ಲಿಪ್, ಇದು ತಗೊಳ್ಳಿ ಅಂತೇಳಿ ಎಲ್ಲ ತೆಗೆದು ತೋರಿಸ್ತಾ ಇದ್ದಾಳೆ. ಹಾಗೆ ಅವಳಿಗೆ ತುಂಬಾ ಇಂಟ್ರೆಸ್ಟ್ ಸಂತೆಯಲ್ಲಿ ಕ್ಲಿಪ್ಸ್ ಆಗಿರ್ಬೋದು, ಈ ಆಟದ ಸಾಮಾನುಗಳನ್ನೆಲ್ಲ ತಗೊಳ್ಳೋದಂದರೆ ತುಂಬಾ ಇಷ್ಟ. ಆದರೆ ಅವಳು ಯಾವುದೇ ಆಟಿಕೆ ಆದರೂ ಕೂಡ ಜಾಸ್ತಿ ಏನೂ ಆಟ ಆಡೋದಿಲ್ಲ. ಅವಳು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ಹಾಗೆ ಅದನ್ನು ಒಂದು ಸೈಡಲ್ಲಿ ಹಾಕಿ ಬಿಡ್ತಾಳೆ. ಆನಂತರ ಅದು ವೇಸ್ಟ್, ನಾವು ತಗೊಂಡ್ರು ವೇಸ್ಟ್, ಅದು ಎಷ್ಟೇ ರೇಟ್ ಕೊಟ್ಟು ತಗೊಂಡ್ರು ವೇಸ್ಟ್. ಹಾಗೆ ನಾನು ಕೂಡ ಅಲ್ಲಿ ಕೆಲವೊಂದು ಪ್ಯಾಂಟ್ ಶಾಲ್ ಎಲ್ಲ ತಗೊಂಡೆ, ಯಾಕಂದರೆ ತುಂಬ ಚೀಪ್ ರೇಟಲ್ಲಿ ಸೇಲ್ ಮಾಡ್ತಾಯಿದ್ರು. ಅದೇ ಪ್ಯಾಂಟಿಗೆ ನಾವು ಶಾಪಲ್ಲೆಲ್ಲ ಹೋದರೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಮೊನ್ನೆ ಉದ್ಯಾವರದಲ್ಲಿ ಕುದುರೆ ರೈಡ್ ಮಾಡಿದ್ಲು, ಹಾಗೆ ಇಲ್ಲಿ ಕಾರ್ ರೈಡ್ ಇತ್ತು, ಅದರಲ್ಲಿ ಕೂಡ ಆಟ ಆಡ್ತೇನೆ ಅಂತ ಹೇಳಿದ್ಲು. ಹಾಗೆ ಒಂದು 2 ಮಿನಿಟ್ಸ್ ಅದರಲ್ಲಿ ಕೂಡ ಆಟ ಆಡಿದ್ಲು. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವಾಗ ನಮ್ಮದು ಐಸ್ ಕ್ರೀಮ್ ಟೈಮ್. ಎಸ್, ಜಾತ್ರೆಗೆ ಹೋದಾಗ ಹಾಗೆ ಅಲ್ವಾ, ನಮಗೆ ಐಸ್ ಕ್ರೀಮ್ ಅಥವಾ ಚುರುಮುರಿ ಏನಾದರೂ ತಿನ್ನಲೇಬೇಕು. ಹಾಗೆ ಐಸ್ ಕ್ರೀಮ್ ತಿಂದಾದ ನಂತರ ಅಲ್ಲೇ ಒಂದು ಸೈಡಲ್ಲಿ ಕಾರ್ನರಲ್ಲಿ ಒಂದು ಲಕ್ಕಿ ಗೇಮ್ ಅಂತ ಏನೋ ಒಂದು ಆಟ ಆಡಿಸ್ತಾ ಇದ್ದರು. ಅದು ಏನಂದರೆ ಒಂದು 6 ಬಾಲ್ ಕೊಡ್ತಾರೆ 50 ರುಪೀಸಿಗೆ. ಆ ಬಾಲನ್ನು ಅಲ್ಲೇ ಇರುವಂಥ ನಂಬರ್ಸಿಗೆ ನಾವು ಹಾಕಬೇಕು. ಹಾಗೆ ಆ ನಂಬರ್ಸ್ನನ್ನು ಅವರು ಲಾಸ್ಟಿಗೆ ಕೌಂಟ್ ಮಾಡ್ತಾರೆ. ಹಾಗೆ ನಾವು ಹಾಕಿರುವಂಥ ಬಾಲಿಗೆ ಎಷ್ಟು ನಂಬರ್ಸ್ ಅಂದರೆ ಟೋಟಲಾಗಿ ಎಷ್ಟು ನಂಬರ್ ಬಂದಿರುತ್ತೆ ನೋಡಿ. ಹಾಗೆ ಅಲ್ಲಿ ಐಟಮ್ಸ್ಗೆ ಆ ನಂಬರನ್ನು ಹಾಕಿಟ್ಟಿರ್ತಾರೆ. ಆ ನಂಬರ್ ಬಂದಿದ್ದರೆ ಆ ಐಟಮ್ಸ್ ನಮ್ಮದಾಗುತ್ತೆ.
ಹಾಗೆ ನಾವಂತೂ 2 ರೌಂಡ್ಸ್ ಆಟ ಆಡಿದ್ವಿ. ಫಸ್ಟ್ ರೌಂಡಲ್ಲಿ ನಮಗೆ ಹಣ ಹಾಕುವಂಥ ಒಂದು ಡಬ್ಬಿ ಸಿಕ್ತು. ಹಾಗೆ ಸೆಕೆಂಡ್ ರೌಂಡಲ್ಲಿ ಒಂದು ದೊಡ್ಡ ಬೌಲ್ ಸಿಕ್ತು. ಹಾಗೆ ಆಟಾಡಿ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲಿ ಬೇರೆ ಬೇರೆ ಐಟಮ್ಸ್ ಇತ್ತು, TV ಆಗಿರ್ಬೋದು, ಗ್ಯಾಸ್ ಸ್ಟವ್ ಎಲ್ಲ ಇತ್ತು. ಲಕ್, ಅದು ಲಕ್ ಬೇಕು, ಲಕ್ ಇದ್ದರೆ ಸಿಗ್ಬೋದು ದೊಡ್ಡ ಐಟಮ್ ಕೂಡ. ಹಾಗೆ ನೆಕ್ಸ್ಟ್ ನನ್ನ ಮಗಳಂತೂ ಬಬಲ್ಸ್ ಆಟ ಆಡುವಂಥ ಒಂದು ವಸ್ತುವನ್ನು ತಗೊಳ್ಳಿಕ್ಕೆ ಹೋದ್ಲು. ಅವಳಿಗೆ ಬಬಲ್ಸ್ ಅಂದರೆ ತುಂಬಾ ಇಷ್ಟ. ಎಸ್, ಫೈನಲಿ ಇವಾಗ ಸಂತೆ ತಿರುಗಾಡಿ ಹಾಗೆ ಆಟ ಆಡಿ ಎಲ್ಲ ಆದ ನಂತರ ಇವಾಗ ಮನೆಗೆ ಹೊರಡ್ತಾ ಇದ್ವಿ. ಮನೆಗೆ ಹೊರಡುವಾಗಂತೂ ತುಂಬಾ ಕತ್ತಲಾಗಿತ್ತು. ಹಾಗೆ ಲೈಟಿಂಗ್ಸ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಎಸ್, ಇವಾಗ ನಾವು ಮನೆಗೆ ಹೊರಟ್ವಿ. ಅಂದರೆ ನಾವಿವಾಗ ಕಾರ್ ಹತ್ರ ಹೋಗ್ತಾ ಇದ್ದೀವಿ. ಕಾರ್ ಪಾರ್ಕಿಂಗಿಗೆ ಅಲ್ಲಿ ಜಾಗ ಇರಲಿಲ್ಲ ನಮಗೆ, ಹಾಗಾಗಿ ಸ್ವಲ್ಪ ದೂರನೇ ಪಾರ್ಕ್ ಮಾಡಿದರು. ಹಾಗಾಗಿ ಪಾರ್ಕ್ ಹತ್ರ ಹೋಗಿ ಹಾಗೆ ನಾವಿವಾಗ ಮನೆಗೆ ಹೊರಟ್ವಿ ನೋಡಿ. ಹೊರಗಡೆ ಕೂಡ ತುಂಬಾ ಬಂಟಿಂಗ್ಸ್ ಆಗಿರ್ಬೋದು, ಲೈಟಿಂಗ್ಸ್, ದ್ವಾರ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ನಾಟೆಕಲ್ ಜಂಕ್ಷನ್. ರಾತ್ರಿ ಹೊತ್ತಲ್ಲಿ ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಗೆ ನಿಮಗೆ ಈ ಮಂಜನಾಡಿ ಜಾತ್ರೆಯ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. Thank you.